ಬಳ್ಳಾರಿ ಜೈಲಿನ ಕಷ್ಟ ತಪ್ತು, ಪರಪ್ಪನ ಅಗ್ರಹಾರದಲ್ಲಿಯೇ Darshan ರಿಲ್ಯಾಕ್ಸ್. ರೇಣುಕಾ ಸ್ವಾಮಿ ಕೊಲೆ ಆರೋಪಿ Darshan ಸದ್ಯ ಮಾನಸಿಕವಾಗಿಯೇ ಕುಗ್ಗಿ ಹೋಗಿದ್ದಾರೆ. ವಿಷ ಕೊಡಿ ಅಂತಲೇ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ನ್ಯಾಯಾಧೀಶರಿಗೂ ಕೇಳ್ಕೊಂಡಿದ್ದಾರೆ. ಕಾರಣ, ಪರಪ್ಪನ ಅಗ್ರಹಾರದಲ್ಲಿ ಏನೂ ಸರಿಯಿಲ್ಲ, ತೊಂದರೆ ಆಗ್ತಾ ಇದೆ ಅನ್ನೋದನ್ನ ಈ ರೀತಿ ಹೇಳ್ಕೊಂಡಂತೇನೂ ಇದೆ. ಆದ್ರೆ ಈ ಹಿಂದೆ Darshan ಇದೇ ಪರಪ್ಪನ ಅಗ್ರಹಾರದಲ್ಲಿ ಸಖತ್ ಜಾಲಿ ಜಾಲಿಯಾಗೇ ಇದ್ರು. ಆ ಒಂದು ಫೋಟೋ ಹೊರಗೆ ಬರ್ದೇ ಇದ್ರೆ ರಾಜ್ಯಾತೀತ್ಯದಲ್ಲೇ ಇರ್ತಾ ಇದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಖಡಕ್ ಆದೇಶ ಮಾಡಿದ್ಮೇಲೆ ಈ ಸಲ ಪರಪ್ಪನ ಅಗ್ರಹಾರವು ನರಕದಂತೇನೆ ಆಗಿದೆ. ಅದಕ್ಕೋ ಏನೋ ವಿಷ ಕೊಡಿ ಅಂತ Darshan ಕೇಳಿದ್ದಾರೆ ಅನ್ಸುತ್ತೆ. ಆದ್ರೆ ದರ್ಶನ್ಗೆ ಕೊಂಚ ರಿಲೀಫ್ ಸಿಕ್ಕಿದೆ. ಬಳ್ಳಾರಿ ಜೈಲು ಹೇಗಿದೆ ಅನ್ನೋದು ಗೊತ್ತೇ ಇದೆ. ಬೇಸಿಗೆಯಲ್ಲಿ ಇಲ್ಲಿರೋದೇ ಕಷ್ಟ. ಆ ರೀತಿಯ ಈ ಜೈಲಿನಲ್ಲಿ Darshan ರೆಗ್ಯುಲರ್ ಬೇಲ್ ಸಿಗೋ ಮುಂಚೆ ಇದ್ರು. ಅಲ್ಲಿದ್ದಾಗ್ಲೇ ಬೆನ್ನು ನೋವು ಕಾಣಿಸ್ಕೊಂಡಿತ್ತು. ಅಲ್ಲಿದ್ದಾಗ್ಲೇ ವಿಶೇಷ ಚೇರ್ಗೂ ಬೇಡಿಕೆ ಇಟ್ಟಿದ್ರು. ಆದ್ರೆ ಬೇಲ್ ಸಿಕ್ ಮೇಲೆ ಒಂದಷ್ಟು ದಿನ ಕುಂಟುತ್ತಲೇ ಓಡಾಡಿದ್ರು. ಅದು ಮೀಡಿಯಾ ಕ್ಯಾಮ್ರಾ ಇದ್ದಾಗ ಮಾತ್ರ ಅನ್ನುವ ಡೌಟ್ ಕೂಡ ಬರ್ತಾ ಇತ್ತು ಬಿಡಿ. ಆ ರೀತಿನೇ ಓಡಾಡಿ ಜಾಲಿ ಜಾಲಿಯಾಗೇ ಇದ್ರು. ಆದ್ರೆ Supreme Court regular bail cancel ಮಾಡಿದ್ದೇ ತಡ, ಆ ದಿನವೇ ಸಂಜೆ Parappana Agrahara ಸೇರಿದ್ದು ಗೊತ್ತೇ ಇದೆ. ರೇಣುಕಾ ಸ್ವಾಮಿ ಕೊಲೆ ಆರೋಪಿ Darshan ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ ಬೆಂಗಳೂರು ಸೆಷನ್ ಕೋರ್ಟ್ಗೆ ಮನವಿ ಮಾಡಲಾಗಿತ್ತು. ಆದ್ರೆ ಕೋರ್ಟ್ ಈ ಮನವಿಯನ್ನ ತಿರಸ್ಕರಿಸಿದೆ. ಅಲ್ಲಿಗೆ Darshan ಈಗ ಪರಪ್ಪನ ಅಗ್ರಹಾರದಲ್ಲೇ ಮುಂದುವರೆದಿದ್ದಾರೆ. Darshan ಈ ಹಿಂದೆ ಪರಪ್ಪನ ಅಗ್ರಹಾರದಲ್ಲಿ ಯಾವ ರೀತಿ ಇದ್ರು ಅನ್ನೋದು ಗೊತ್ತೇ ಇದೆ. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶದಂತೆ ಇಲ್ಲಿ ದರ್ಶನ್ಗೆ ಈಗ ಏನು ಸೌಕರ್ಯ ಸಿಗ್ತಾನೆ ಇಲ್ಲ ನೋಡಿ. ಹಾಗಾಗಿ Darshan ವಿಲ ವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಬಿಸಿಲು ನೋಡಿಲ್ಲ, ಕತ್ತಲ ಕೋಣೆಯಲ್ಲಿಯೇ ಇದ್ದೇನೆ, ಬಟ್ಟೆ ವಾಸನೆ ಬರ್ತಾ ಇವೆ, ಫಂಗಸ್ ಆಗಿದೆ ಅಂತಲೇ ಜಡ್ಜ್ ಮುಂದೆ ಗೋಳಾಡಿದ್ದಾರೆ. ಆದ್ರೂ Darshan ಇಲ್ಲಿಯೇ ಮುಂದುವರೆದಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ Darshan ಈ ಹಿಂದೆ ಹೇಗಿದ್ರು ಅನ್ನೋದನ್ನ ಒಂದೇ ಒಂದು ಫೋಟೋ ಹೇಳಿ ಆಗಿದೆ. ಆದ್ರೆ ಈಗ ಹೇಗಾಗಿದ್ದಾರೆ ಅನ್ನೋದನ್ನ ಸ್ವತಃ Darshan ನ್ಯಾಯಾಧೀಶರ ಮುಂದೆ ಹೇಳಿದ್ದಾರೆ. ಆದ್ರೆ ವಿಚಾರಣಾಧೀನ ಖೈದಿಗೆ ಈ ಮಟ್ಟಿಗೆ ಶಿಕ್ಷೆ ಕೊಡ್ತಾರಾ ಅನ್ನೋ ಪ್ರಶ್ನೆಯೂ ಇದೆ. ಜೈಲಿನಲ್ಲಿ ವಿಚಾರಣಾಧೀನ ಖೈದಿಗಳಿಗೆ ಏನೇನು ಸೌಲಭ್ಯ ನೀಡಬಹುದು ಎಂಬ ಸ್ಪಷ್ಟ ಉಲ್ಲೇಖ ಇದೆ. ಜೈಲಿನಲ್ಲಿ ಇರುವ ಸೌಲಭ್ಯಗಳು ಕೂಡ ತನಗೆ ಸಿಗ್ತಾ ಇಲ್ಲ ಅಂತ Darshan ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಹಾಗಾದ್ರೆ ಜೈಲು ಮ್ಯಾನ್ಯುಯಲ್ ನಲ್ಲಿ ಹೇಳಿರೋದೇನು?
ಚಾಪೆ, ದಿಂಬು, ಬೆಡ್ಶೀಟ್, ಚಪ್ಪಲಿ, ಚಳಿಗಾಲದಲ್ಲಿ ಸ್ವಲ್ಪ ದಪ್ಪನೆಯ ಹಾಸಿಗೆ ನೀಡಬೇಕು. ಜೈಲು ಅಧಿಕಾರಿಗಳೇ ಇದೆಲ್ಲವನ್ನು ಕೂಡ ನೀಡಬೇಕು. ಹೆಚ್ಚಿನ ಅವಶ್ಯಕತೆ ಇದ್ರೆ ನಿಯಮಿತವಾಗಿ ಸ್ವಂತವಾಗಿ ಖರೀದಿ ಮಾಡಬಹುದು. ಮ್ಯಾನ್ಯುಯಲ್ ಪ್ರಕಾರ ಜೈಲಿನ ಊಟ ಕೊಡಬೇಕು. ವಾಕಿಂಗ್ ಮಾಡಲು ಅವಕಾಶ ಕೊಡಬೇಕು. ಮನೆಯವರ ಭೇಟಿಗೆ ವಾರದಲ್ಲಿ 2 ದಿನ ಅವಕಾಶ ನೀಡಬೇಕು. ವಾರದಲ್ಲಿ 2 ದಿನ ಫ್ಯಾಮಿಲಿಗೆ ಲ್ಯಾಂಡ್ ಲೈನ್ ಇಂದ ಫೋನ್ ಕರೆ ಮಾಡಬಹುದು. ಕಾಮನ್ ಏರಿಯಾದಲ್ಲಿ ಟಿವಿ ನೋಡಲು ಅವಕಾಶ ಇದೆ. ದೈಹಿಕ ಚಟುವಟಿಕೆಯಲ್ಲಿ ಭಾಗಿಯಾಗಲು ಅವಕಾಶ. ಕೇರಂ, ವಾಲಿಬಾಲ್ ಆಡೋದಕ್ಕೆ ಅವಕಾಶ ಇದೆ. ಪುಸ್ತಕಗಳು ಮತ್ತು ಪೇಪರ್ ಓದಲು ಅವಕಾಶ ನೀಡಬೇಕು. ಮನಿ ಆರ್ಡರ್ನಲ್ಲಿ 10,000ದವರೆಗೂ ಹಣ ತರಿಸ್ಕೊಳ್ಬಹುದು. ಜೈಲಿನ ಕಾಂಡಿಮೆಂಟ್ನಲ್ಲಿ ಹಣ ನೀಡಿ ಸಿಹಿ ತಿಂಡಿ, ಬೇಕರಿ ಉತ್ಪನ್ನಗಳನ್ನ ತಿನ್ನಲು ಅವಕಾಶ ನೀಡಬಹುದು. ನ್ಯಾಯಾಲಯ ಇದೀಗ ದರ್ಶನ್ಗೆ ಬೆಡ್ಶೀಟ್ ಹಾಗೂ ಹೊದಿಕೆ ಕೊಡುವಂತೆ ಆದೇಶ ಮಾಡಿದೆ. ಜೈಲು ನಿಯಮದ ಪ್ರಕಾರ ಸೌಲಭ್ಯ ಒದಗಿಸುವಂತೆ ಆದೇಶ ನೀಡಿದೆ. ಇಷ್ಟೆಲ್ಲ ನೀಡಿದ ಮೇಲೆ Darshan ಇನ್ನೂ ಏನೆಲ್ಲ ಕೇಳ್ತಾರೆ ಅನ್ನೋ ಪ್ರಶ್ನೆನೂ ಕೂಡ ಇದೆ ಅಂತಲೇ ಹೇಳ್ಬೋದು.